ಕುದುರೆ ಮುಖದ್ದು ನನ್ನ ಇಲಾಖೆಗೆ ಬರುತ್ತೆ. ನಾನು ಮೊದಲನೇ ಸೈನ್ ಹಾಕಿದ್ದು 1700 ಕೋಟಿ ಆರ್ಥಿಕ ಶಕ್ತಿಯನ್ನು ಆ ಇಲಾಖೆಗೆ ತುಂಬತಕ್ಕಂಥದ್ದಕ್ಕೆ ತೀರ್ಮಾನ ತಗೊಂಡ ತಕ್ಷಣಲೇ ಕುದುರೆಮುಖ ಸಂಸ್ಥೆನ ಬುಲ್ಡೋಸ್ ಮಾಡಬೇಕು ಅಂತ ಹೊರಟ್ರಲ್ಲ. ನೀವು ನಮಗೆ ಕೊಡ್ತಿರೋ ಸಹಕಾರ ಏನು? ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ. ಅಲ್ಲಿ ಯಾರನ್ನ ಎತ್ತು ಕಟ್ಟಿದ್ದೀರಿ, ಎತ್ತು ಕಟ್ಟಿರೋದು ಯಾಕೆ? ರಾಜ್ಯ ಉಳಿಸ್ಬೇಕು ಅಂತಲ್ಲ. ಅಲ್ಲಿ ಯಾರೋ ಒಬ್ಬರು ಜನಪ್ರತಿನಿಧಿ, ಅವರಿಗೆ ಅಲ್ಲಿ NMDC ಅಂತ ಇನ್ನೊಂದು ಮೈನಿಂಗ್ ಸಂಸ್ಥೆ ಇದೆಯಲ್ಲ, ಅವರ ಆ್ಯಕ್ಟಿವಿಟೀಸ್ ಏನಿದೆ ಅಲ್ಲಿ ಇವರ ಲಾರಿ ಲೋಡಿಗೆ ಇವರು ಹಣ ಸಂಪಾದನೆ ಮಾಡೋದಕ್ಕೆ ನಾವು ಹೇಳ್ದಂಗೆ ನೀವು ಕೇಳ್ತಿಲ್ಲ ಅಂತ ಹೇಳಿ ನೀವಿಲ್ಲಿ ಕೆಲಸ ಮಾಡೋಕ್ಕೆ ಬಿಡಲ್ಲ ಅಂದರೆ ಜನಪ್ರತಿನಿಧಿ, ಇದು ನೀವು ಮಾಡ್ತೀರಾ ಘನದಾರಿ ಕೆಲಸ ಅಲ್ವಾ ನಿಮ್ಮ ಸರ್ಕಾರದಲ್ಲಿ? ಸರಿಯಾದ ರೀತಿ ಗೌರವಯುತವಾಗಿ ನಡ್ಕೊಳ್ಳೋದು ಮೊದಲು ಕಲ್ತುಕೊಳ್ಳಿ. ಬರೀ ಸುಳ್ಳು ಹೇಳ್ಕೊಂಡು ಯಾಕೆ ತಿರುಗ್ತೀರಿ?